ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಕಿಚನ್ ಟಿಪ್ಸನ್ನು ತೋರಿಸ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋಸನ್ನು ಶೇರ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಫಸ್ಟ್ ಬಂದುಬಿಟ್ಟು ನಾವು ಚಿಪ್ಪೆಯನ್ನು ಈ ರೀತಿ ತಂದಿರ್ತೀವಿ, ಅದು ಅಂಟಂಟು ಬಂದುಬಿಡುತ್ತೆ. ಅಂಟಂಟು ಇಲ್ದಿರ ಕೆಟ್ಟೋಗ್ದಿರ ಯಾವ ರೀತಿ ನೋಡ್ಕೋಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫಸ್ಟ್ ನಾವು ಉಪ್ಪನ್ನು ಈ ರೀತಿ ಚೆನ್ನಾಗಿ ಅದಕ್ಕೆ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡೋದ್ರಿಂದ ಅಂಟನ್ನೋದು ಇರೋದಿಲ್ಲ ಮತ್ತು ಕೆಟ್ಟೋಗ್ದಿರ ಯಾವ ರೀತಿ ಇಟ್ಕೋಬೇಕು ಅಂತ ತೋರಿಸ್ತೀನಿ. ನಾವು ಯೂಸ್ ಮಾಡುವಂಥ ಉಪ್ಪಿನ ಉಪ್ಪಿನ ಬಾಕ್ಸಲ್ಲಿ ಈ ರೀತಿ ಚಿಪ್ಪೆಯನ್ನು ಇಡೋದ್ರಿಂದ ಅದು ಬೇಗ ಕಟ್ ಕೆಟ್ಟೋಗೋದು ಇಲ್ಲ, ತುಂಬ ದಿನ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ ಮತ್ತು ಅಂಟು ಕೂಡ ಇರೋದಿಲ್ಲ. ಈ ಟಿಪ್ಪನ್ನು ನೀವು ಫಾಲೋ ಮಾಡ್ಕೊಳ್ಳಿ. ನಿಮಗೆ ಈ ಟಿಪ್ ಇಷ್ಟವಾದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ಟಿಪ್ ಬಂದುಬಿಟ್ಟು, ನಾವು ಹಸಿಮೆಣ್ಸಿನ್ಕಾಯನ್ನು ತರ್ತಾ ಇರ್ತೀವಿ. ಫ್ರಿಡ್ಜ್ ಇರೋರಾದರೆ ಫ್ರಿಜ್ಜಲ್ಲಿ ಇಟ್ಕೊತಾರೆ, ಫ್ರಿಡ್ಜ್ ಇಲ್ದಿರೋರು ಯಾ ಯಾವ ರೀತಿ ಇಟ್ಕೋಬೇಕು, ತ್ರೀ ಫೋರ್ ಡೇಸು ಈ ರೀತಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ಫಸ್ಟು ಒದ್ದೆ ಆಗಿರುವಂಥ ಬಟ್ಟೆಯನ್ನು ತಗೊಂಡು ಹಸಿಮೆಣ್ಸಿನ್ಕಾಯನ್ನು ಫಸ್ಟು ತೋಟವನ್ನೆಲ್ಲ ಬಿಚ್ಚಿಬಿಟ್ಟು ಈ ರೀತಿ ಕ್ಲೀನಾಗಿ ನಾವು ಹಸಿಮೆಣ್ಸಿನ್ಕಾಯನ್ನು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಳ್ಳೋದ್ರಿಂದ ತ್ರೀ ಫೋರ್ ಡೇಸು ತುಂಬ ಚೆನ್ನಾಗಿರುತ್ತೆ, ಕೆಟ್ಟೋಗೋದು ಇಲ್ಲ. ಮತ್ತು ಶುಂಠಿಯಿಂದ ಯಾವ ರೀತಿ ಕ್ಲೀನಾಗಿ ಇಟ್ಕೊಂಡ್ರೆ ಇರುತ್ತೆ ಅಂತ ತೋರಿಸ್ತೀನಿ. ಶುಂಠಿನ ಫಸ್ಟು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಈ ರೀತಿ ಒದ್ದೆ ಆಗಿರುವಂಥ ಕರ್ಚಿಪಲ್ಲಿ ಇಟ್ಬಿಟ್ಟು ನಾವು ನೀರನ್ನು ಯಾವ ಯಾರಾದರೂ ಸ್ಟೋರೇಜ್ ಮಾಡ್ತಿದ್ರೆ ಈ ರೀತಿ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಬಿಟ್ಟು ಅದ್ರ ಮೇಲೆ ಪ್ಲೇಟನ್ನು ಮುಚ್ಚಿಬಿಟ್ಟು ಈಗ ಅದನ್ನು ಅದ್ರ ಮೇಲೆ ನಾವು ಈ ರೀತಿ ಶುಂಠಿಯನ್ನು ಈ ರೀತಿ ಒದ್ದೆ ಆಗಿರುವಂಥ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಇಟ್ಕೋಬೇಕು. ಈ ರೀತಿ ಇಡುವುದರಿಂದ ಶುಂಠಿ ಕೆಟ್ಟೋಗೋದಿಲ್ಲ, ತುಂಬ ದಿನ ಇರುತ್ತೆ. ಈ ಟಿಪ್ ಕೂಡ ನೀವು ಫಾಲೋ ಮಾಡ್ಕೋಬೋದು. ಫ್ರಿಡ್ಜ್ ಇರೋರಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರೇಜ್ ಮಾಡ್ಕೊತಾರೆ, ಫ್ರಿಡ್ಜ್ ಇಲ್ದಿರೋರು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ಫ್ರಿಡ್ಜ್ ಇಲ್ದಿರೋರು ಯಾವ ರೀತಿ ಈರುಳ್ಳಿಯನ್ನು ಸ್ಟೋರೇಜ್ ಮಾಡ್ಕೋಬೇಕಂತ ತೋರಿಸ್ತಿದ್ದೀನಿ. ಫಸ್ಟು ಚೆನ್ನಾಗಿ ತಂದಿದ ತಕ್ಷಣವೇ ಈರುಳ್ಳಿಯನ್ನು ಬಿಸಿಲಲ್ಲಿಟ್ಟು ಒಣಗಿಸ್ಬೇಕು. ಆ ರೀತಿ ಒಣಗಿಸ್ದಾದ್ಮೇಲೆ ಎಕ್ಸ್ಟ್ರಾ ಇರುವಂಥ ಹೊಟ್ಟೆಲ್ಲ ತೆಗೆದ್ಬಿಟ್ಟು ಈ ರೀತಿ ಗಾಳಿ ಹೋಗುವಂಥ ಒಂದು ಬಾ ಟಬ್ಬಲ್ಲೋ ಇಲ್ಲದ ಬಾಕ್ಸಲ್ಲೋ ಹಾಕ್ಬಿಟ್ಟು ಈ ರೀತಿ ಹೋಲ್ಸ್ ಇರುವಂಥದ್ರಲ್ಲಿ ಹಾಕ್ಬಿಟ್ಟು ಈ ರೀತಿ ನ್ಯೂಸ್ ಪೇಪರನ್ನು ಹಾಕಿ ಅದ್ರ ಮೇಲೆ ಈರುಳ್ಳಿಯನ್ನು ಇಟ್ಟೋದ್ರಿಂದ ತುಂಬ ದಿನ ಬರುತ್ತೆ. ಮತ್ತು ಒಂದು ಕೆಟ್ಟೋಗಿದ್ರೆ ಕೂಡ ಈರುಳ್ಳಿ ಎಲ್ಲವೂ ಕೆಟ್ಟೋಗುತ್ತೆ. ಆ ರೀತಿ ಕೆಟ್ಟೋಗ್ದಿರ ಈ ರೀತಿ ಇಟ್ಟು ಮತ್ತು ಗಾಳಿ ಹೋಗುವಂಥ ಜಾಗದಲ್ಲಿ ನಾವು ಈ ರೀತಿ ಈರುಳ್ಳಿಯನ್ನು ಇಡುವುದರಿಂದ ತುಂಬ ದಿನ ಬರುತ್ತೆ.
ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಸೇಮ್ ಬೆಳ್ಳುಳ್ಳಿಯನ್ನು ಕೂಡ ಇದೇ ರೀತಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದಾದ್ಮೇಲೆ ಈ ರೀತಿ ಹೋಲ್ಸಿರೋಂಥ ಬಾಕ್ಸಲ್ಲಿ ಹಾಕ್ಬಿಟ್ಟು ನ್ಯೂಸ್ ಪೇಪರ್ ಹಾಕಿ ಅದ್ರ ಮೇಲೆ ಬೆಳ್ಳುಳ್ಳಿಯನ್ನು ಇಡುವುದರಿಂದ ತುಂಬ ದಿನ ಇರುತ್ತೆ, ಕೆಟ್ಟೋಗ್ದಿರ ಇರುತ್ತೆ. ನಾವು ಫ್ರಿಜ್ಜಲ್ಲಾದರೆ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೊತೀವಿ, ಫ್ರಿಜ್ ಇಲ್ದಿರೋದು ಈ ರೀತಿ ಸ್ಟೋರೇಜ್ ಮಾಡ್ಕೋಬೋದು. ಮತ್ತು ನಾವು ಕಾಲಿನ ಪಟ್ಟಿಯನ್ನು ಯೂಸ್ ಮಾಡ್ತಾ ಇರ್ತೀವಿ. ಯೂಸ್ ಮಾಡಿದ್ಮೇಲೆ ಸ್ವಲ್ಪ ದಿನ ತೆಗೆದಿಡ್ತಾ ಇರ್ತೀವಿ. ಅದನ್ನು ತೆಗೆದಿಡುವಾಗ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಆ ರೀತಿ ಕಲರ್ ಚೇಂಜ್ ಆಗದಿರ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಕಾಲಿನ ಪಟ್ಟಿಯನ್ನು ಅದ್ರ ಮೇಲೆ ಪೌಡರನ್ನು ಈ ರೀತಿ ಹಾಕಬೇಕು. ಪೌಡರ್ ಆದಮೇಲೆ ಬಾಕ್ಸ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿ ಇಡೋದ್ರಿಂದ ಕಾಲಿನ ಪಟ್ಟಿಯ ಕಲರ್ ಚೇಂಜ್ ಆಗೋದಿಲ್ಲ. ಬರೀ ಕಾಲಿನ ಪಟ್ಟಿನೇ ಅಲ್ಲ, ಇದೇ ರೀತಿ ನೀವು ವೆಂಡು ವಸ್ತುಗಳು ಯಾವುದೇ ಆಗಿರ್ಬೋದು ಈ ರೀತಿ ಬಾಕ್ಸಲ್ಲಿ ಹಾಕ್ಬಿಟ್ಟು ಪೌಡರನ್ನು ಹಾಕಿ ಈ ರೀತಿ ಬಾಕ್ಸಲ್ಲಿ ಇಡುವುದರಿಂದ ಕಲರ್ ಚೇಂಜ್ ಆಗೋದಿಲ್ಲ, ತುಂಬ ದಿನ ಚೆನ್ನಾಗಿರುತ್ತೆ. ಈ ಟಿಪ್ ಕೂಡ ನೀವು ಬಳಸ್ಕೋಬೋದು. ಮತ್ತು ನಾವು ಸ್ಟೋವ್ ಮೇಲೆ ಅಡುಗೆ ಮಾಡುವಾಗ ಸಾಂಬಾರು ಆಗಿರ್ಬೋದು, ಅನ್ನ ಆಗಿರ್ಬೋದು, ಈ ರೀತಿ ಚೆಲ್ಲಿ ಈ ರೀತಿ ಬ ಸೋರಿ ಕೆಳಗಡೆ ಬರ್ತಾ ಇರುತ್ತೆ ಮತ್ತು ಬಂಡೆ ಎಲ್ಲ ಗಲೀಜಾಗ್ತಾ ಇರುತ್ತೆ. ಆ ರೀತಿ ಗಲೀಜಾಗ್ದಿರ ನಾವು ಈ ರೀತಿ ಸ್ಟವ್ ಕೆಳಗಡೆ ಈ ರೀತಿ ಟು ಪ್ಲೇಟ್ಸನ್ನು ಇಡುವುದರಿಂದ ಅದು ಸೋರಿರೋದೆಲ್ಲ ಆ ಪ್ಲೇಟಲ್ಲಿ ಬೀಳುತ್ತೆ. ಸೊ ನಮ್ಮ ಬಂಡೆ ಏನೋ ಗಲೀಜಾಗೋದಿಲ್ಲ. ಈ ಟಿಪ್ ಕೂಡ ನೀವು ಫಾಲೋ ಮಾಡ್ಕೋಬೋದು. ಈ ಟಿಪ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೆ ಏನು ಈ ಎಲ್ಲ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಕೂಡ ಈ ಟಿಪ್ಸನ್ನು ಯೂಸ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please support my channel.